ಹಲೋ ಗೆಳೆಯರೇ, ನಾನು ಪರಶುರಾಮ ಅಂತ. 21 ವರ್ಷದ ನಾನು ಹುಬ್ಬಳ್ಳಿಯಲ್ಲಿ ಬ್ಯುಸಿನೆಸ್ ಮಾಡಿಕೊಂಡು ಇದ್ದೀನಿ. ನನಗೆ ತಂದೆ ತಾಯಿ ಇಲ್ಲ. ಅವರು ನಾನು ಹೈಸ್ಕೂಲ್ನಲ್ಲಿ ಇದ್ದಾಗಲೇ ತೀರಿ ಹೋಗಿದ್ದರು. ಆಮೇಲೆ ನನ್ನನ್ನು ನನ್ನ ಚಿಕ್ಕಮ್ಮ ಸಾಕು ಸಲುಹಿದರು. ಅವರಿಗೂ ಕೂಡ ಗಂಡ ಇರಲಿಲ್ಲ. ಅವರು ನನ್ನನ್ನು ಅವರ ಮಗಳು ಲತಾಳನ್ನು ಸಾಕಿದರು. ನನ್ನ ಚಿಕ್ಕಮ್ಮ ನೋಡೋಕೆ ಸುಂದರವಾಗಿದ್ದು ಯಾರೇ ನೋಡಿದರೂ ಅವರನ್ನು ಬಯಸುತ್ತಿದ್ದರು. ನಾನು ಪಿಯುಸಿಯಲ್ಲಿ ಇದ್ದಾಗ ಒಂದು ಘಟನೆ ನಡೆಯಿತು. ನನ್ನ ಕಾಲೇಜು ಬೇಗ ಬಿಟ್ಟ ಕಾರಣ ಆ ದಿನ ನಾನು ಮನೆಗೆ ಬೇಗನೆ ಹೋದೆ. ಆಗ ಮನೆ ಬಾಗಿಲು ಹಾಕಿತ್ತು. ನಾನು ಬೆಲ್ ಮಾಡಿದ ಮೇಲೆ ಬಾಗಿಲು ತೆರೆಯಿತು. ಆದರೆ ಒಳಗಡೆ ಒಬ್ಬ ಕೂತಿದ್ದ. ನಾನು ಅವನು ಯಾರು ಅಂತ ಕೇಳಿದಾಗ ನನ್ನ ಚಿಕ್ಕಮ್ಮ ಅವನು ಫ್ಯಾನ್ ರಿಪೇರಿ ಮಾಡೋಕೆ ಬಂದಿದ್ದ, ನಾನೇ ಕರೆಸಿದ್ದೆ. ಒಳಗೆ ರಿಪೇರಿ ಮಾಡ್ತಾ ಇದ್ದ ಕಾರಣ ಬಾಗಿಲು ತೆಗೆಯೋಕೆ ಲೇಟ್ ಆಯಿತು ಅಂತ ಹೇಳಿದ್ರು. ನಾನು ಬ್ಯಾಗ್ ಇಡೋಕೆ ಅಂತ ಒಳಗಡೆ ಹೋದಾಗ ಹಾಸಿಗೆ ಎಲ್ಲ ಚೆಲ್ಲಾಪಿಲ್ಲಿ ಆಗಿತ್ತು. ನಾನು ಬ್ಯಾಗ್ ಇಟ್ಟು ಹೊರಗಡೆ ಬಂದು ಚಿಕ್ಕಮ್ಮನ್ನು ನೋಡಿದಾಗ ಅವಳ ಕೂದಲು ಎಲ್ಲ ಹರಡಿತ್ತು. ಆಮೇಲೆ ನನಗೆ ಆಕೆಯ ಮೇಲೆ ಡೌಟ್ ಬಂತು. ಆಮೇಲೆ ಎಲ್ಲ ಮೊದಲಿನಂತೆ ಚೆನ್ನಾಗಿ ನಡೀತಾ ಇತ್ತು. ಆದರೆ ಈ ನಡುವೆ ಚಿಕ್ಕಮ್ಮಗೆ ಹುಷಾರಿರಲಿಲ್ಲ. ಅನಿವಾರ್ಯವಾಗಿ ನಾನು ಬಿಎ ಓದುವಾಗಲೇ ಕಾಲೇಜು ತೊರೆದು ಕೆಲಸಕ್ಕೆ ಸೇರಬೇಕಾಯಿತು. ಆಮೇಲೆ ನಾನೇ ಮನೆ ಜವಾಬ್ದಾರಿ ತಗೊಂಡು ತಂಗಿಯನ್ನು ಓದಿಸೋಕೆ ಶುರು ಮಾಡಿದೆ. ಅನಂತರ ನಾನೇ ಒಂದು ಚಿಕ್ಕ ಬ್ಯುಸಿನೆಸ್ ಹಾಕಿದೆ. ವ್ಯಾಪಾರ ಚೆನ್ನಾಗಿಯೇ ಇತ್ತು. ಕೆಲವೊಮ್ಮೆ ರಾತ್ರಿ 11 ಆದರೂ ಅಂಗಡಿ ಗ್ರಾಹಕರಿಂದ ತುಂಬಿ ತುಳುಕುತ್ತಿತ್ತು. ಆದರೆ ಚಿಕ್ಕಮ್ಮ ತನಗೆ ಹುಷಾರು ತಪ್ಪಿದಾಗಿನಿಂದಲೂ ಬೇರೆಯವರನ್ನು ತಲೆ ಎತ್ತಿ ಕೂಡ ನೋಡಲಿಲ್ಲ. ಹೀಗೆ ಒಂದು ದಿನ ನಾನು ಮಧ್ಯಾಹ್ನ ಮನೆಗೆ ಅಂತ ಊಟಕ್ಕೆ ಹೋಗಬೇಕಾದ್ರೆ ಜೋರಾಗಿ ಮಳೆ ಬಂದು ನಾನು ನೆನೆಸಿಕೊಂಡು ಬಿಟ್ಟೆ. ಮನೆಗೆ ಹೋದ ನಂತರ ನನ್ನ ಅವಸ್ಥೆ ನೋಡಿ ಚಿಕ್ಕಮ್ಮ ನನಗೆ ಚೆನ್ನಾಗಿ ಬೈದರು. ಆಮೇಲೆ ನನ್ನ ಕೂರಿಸಿ ನನ್ನ ಮುಂದೆ ನಿಂತು ಟವೆಲ್ನಿಂದ ತಲೆ ಒರೆಸೋಕೆ ಶುರು ಮಾಡಿದರು. ಮೊದಲೇ ಮಳೆಯಲ್ಲಿ ನೆನೆದಿದ್ದ ನನಗೆ ಅವರ ಸೌಂದರ್ಯ ನೋಡಿ ಏನೇನೋ ಅನ್ನಿಸತೊಡಗಿತು. ಆದರೆ ಕೊನೆಗೆ ನಾನು ಬಿಡಿ ಬೇಡ, ನಾನೇ ಒರೆಸಿಕೊಳ್ತೀನಿ ಅಂತ ಹೇಳಿದೆ. ಅವರು ಒಳಗಡೆ ಹೋಗಿ ಬಿಸಿ ಬಿಸಿ ಕಾಫಿ ಮಾಡಿಕೊಂಡು ಬಂದು ಕೊಟ್ಟರು. ನಾನು ಅದನ್ನ ಕುಡಿದು ಊಟ ಮಾಡದೆ ಹಾಗೆ ಮಲಗಿ ಬಿಟ್ಟೆ. ನಾನು ಸಾಯಂಕಾಲ ಎದ್ದಾಗ ಚಿಕ್ಕಮ್ಮ ಕಸಗುಡಿಸುತ್ತಿದ್ದಾಗ ಮತ್ತೆ ನನಗೆ ಅದರ ದರ್ಶನವಾಯಿತು. ನನಗೆ ಅದರ ಬಗ್ಗೆ ವಿಚಾರ ಶುರುವಾಯಿತು. ನಾನು ಎದ್ದು ನೇರವಾಗಿ ಬಾತ್ರೂಮಿಗೆ ಹೋಗಿ ಮುಖ ತೊಳ್ಕೊಂಡು ಒಂಚೂರು ಟೆನ್ಷನ್ ಕಡಿಮೆ ಮಾಡಿಕೊಂಡು ಹೊರಗೆ ಬಂದೆ. ಆಗ ಚಿಕ್ಕಮ್ಮ ತಾನು ಹೊರಗೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ಲು. ನಾನು ಸರಿ ಅಂತ ಹೇಳಿದೆ. ಅವಳು 2-3 ಗಂಟೆ ಬಿಟ್ಟು ಕೊಂಡು ಬಂದಳು. ಬಂದಾಗ ಅವಳು ಕೂದಲು ಮತ್ತೆ ಹರಡಿತ್ತು.
ನನಗೆ ಮತ್ತೆ ಡೌಟ್ ಆಯಿತು. ಚಿಕ್ಕಮ್ಮ ಇವಾಗ ಹೊರಗಡೆ ಹೋಗಿ ಶುರು ಹಚ್ಕೊಂಡಿದ್ದಾರೆ ಅಂತ ವಿಚಾರ ಮಾಡಿದೆ. ಈ ನಡುವೆ ಲತಾಗೆ ಇಂಜಿನಿಯರಿಂಗ್ ಸೀಟು ಸಿಕ್ಕಿದ್ದರಿಂದ ಅವಳನ್ನ ಬೇರೆ ಊರಲ್ಲಿ ಹಾಸ್ಟೆಲ್ನಲ್ಲಿ ಇರಿಸಿದೆ. ಇವಾಗ ನಾನು ಮನೇಲಿ ನಾನು ಮತ್ತೆ ಚಿಕ್ಕಮ್ಮ ಮಾತ್ರ ಇದ್ದೆವು. ನಾನು ಅಂಗಡಿಗೆ ಹೋದಾಗ ಅವಳು ಏನು ಮಾಡ್ತಾಳೆ ಎಂದು ನನಗೆ ಡೌಟ್ ಬರೋಕೆ ಶುರುವಾಯಿತು. ಒಂದು ದಿನ ನಾನು ಅಂಗಡಿನ ಬೇಗ ಹಾಕಿ ಮನೆಗೆ ಬಂದಾಗ ಅವಳು ಅಲ್ಲಿ ಇರಲಿಲ್ಲ. ಫೋನ್ ಮಾಡಿದ್ರೆ ಸ್ವಲ್ಪ ಕೆಲಸ ಇದೆ ಬರ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿದ್ರು. ನಾನು ಆಯಿತು ಅಂತ ಸುಮ್ಮನಾದೆ. ಹೀಗೆ ಕೆಲವು ದಿನ ಆದ್ಮೇಲೆ ನಾನು ಸುಮ್ಮನೆ ತಲೆ ನೋವ್ತಾ ಇದೆ ಅಂತ ಹೇಳಿ ಮನೇಲಿ ಇದ್ದೆ. ಆ ದಿನ ಚಿಕ್ಕಮ್ಮ ಮತ್ತೆ ರೆಡಿಯಾಗಿ ಎಲ್ಲೆಲ್ಲೋ ಹೋಗೋಕೆ ಸಿದ್ಧವಾದಳು. ನಾನು ಈ ಸರಿ ಹೋಗಿ ಬನ್ನಿ ಅಂತ ಹೇಳಿ ನಿಧಾನವಾಗಿ ಬೆನ್ನಟ್ಟಿದೆ. ಅವಳು ಸಿಟಿಯಲ್ಲಿ ಯಾರದೋ ಮನೆ ಒಳಗೆ ಹೋದಳು. ಅವಳು ಹೋದ ತಕ್ಷಣ ಆ ಮನೆಯ ಬಾಗಿಲು ಹಾಕ್ತು. ಎಷ್ಟೊತ್ತಾದರೂ ತೆಗಿಲೇ ಇಲ್ಲ. ನನಗೆ ಎಲ್ಲವೂ ಗೊತ್ತಾಯಿತು, ಚಿಕ್ಕಮ್ಮ ಮತ್ತೆ ಮೊದಲಿನಂತೆ ಆಗಿದ್ದಾರೆ ಅಂತ. ಆಮೇಲೆ ನನಗೆ ಅವರ ಬಗ್ಗೆ ಇದ್ದ ಯೋಚನೆಗಳು ಬದಲಾಗಿ ಬಿಟ್ಟವು. ನಾನು ಕೂಡ 22 ವಯಸ್ಸಿನವನಾಗಿದ್ದೆ. ನನಗೂ ಎಲ್ಲದರ ಬಗ್ಗೆ ತಿಳಿತಾ ಇತ್ತು. ಆದರೆ ನಾನು ಒಂದು ಸಲ ಅವರ ಜಗದಲ್ಲಿ ನಿಂತು ವಿಚಾರ ಮಾಡಿದೆ. ಅವರು ತಮ್ಮ ಗಂಡ ಸತ್ತ ಬಳಿಕ ತಮ್ಮ ಜೀವನವನ್ನು ಮಗಳಿಗಾಗಿ ಮುಡಿಪಾಗಿ ಇಟ್ಟಿದ್ದರು. ಈ ನಡುವೆ ನಾನು ಬಂದು ಅವರ ಜೊತೆಗೆ ಇದ್ದೆ. ನಮ್ಮನ್ನೆಲ್ಲ ಸಾಕಬೇಕಾದರೆ ಕೆಲವು ತ್ಯಾಗಗಳನ್ನು ಮಾಡಲೇಬೇಕಾದ ಪರಿಸ್ಥಿತಿ ಎದುರಾಗಿರಬಹುದು. ಅದಕ್ಕೆ ಹೀಗೆಲ್ಲ ಮಾಡಿದ್ದಾರೆ ಅನ್ನಿಸಿತು. ಅಲ್ಲದೆ ಅವರಿಗೆ ಕೇವಲ 18ಕ್ಕೆ ಮದುವೆಯಾಗಿ 22ಕ್ಕೆ ವಿಧವೆಯಾಗಿದ್ದರು. ಅವರು ಕೂಡ ಒಂದು ಹೆಣ್ಣು. ಅವರಿಗೂ ಭಾವನೆ ಇರುತ್ತವೆ. ಅದನ್ನೆಲ್ಲ ಎಲ್ಲರ ಮುಂದೆ ಹೇಳಲಾಗದೆ ಹೀಗೆಲ್ಲ ಮಾಡಿರ್ತಾರೆ ಎನ್ನಿಸಿತು. ಆ ದಿನದಿಂದ ನಾನು ಅವರನ್ನು ಕದ್ದು ನೋಡುವುದು, ಇಣುಕು ಹಾಕಿ ನೋಡುವುದು ಮಾಡ್ತಾ ಇದ್ದೆ. ಅವರಿಗೂ ಇದೆಲ್ಲ ಗೊತ್ತಿದ್ರೂ ಸುಮ್ಮನೆ ಇರುತ್ತಿದ್ದರು. ಕೆಲವೊಮ್ಮೆ ನನ್ನ ಪಕ್ಕದಲ್ಲೇ ಕುಳಿತು ಬಿಡುತ್ತಿದ್ದರು. ಟೀ ಕೊಡೋಕೆ ಅಂತ ಬಂದಾಗ ನಾನು ದುರುಗುಟ್ಟಿಕೊಂಡು ಅವುಗಳನ್ನು ನೋಡ್ತಾ ಇದ್ದೆ. ಅವರು ಏನು ಗೊತ್ತಿಲ್ಲದಂತೆ ಟೀ ಕೊಟ್ಟು ಹೋಗ್ತಾ ಇದ್ದರು. ಹೀಗೆ ಮನೇಲಿ ನಮ್ಮಿಬ್ಬರ ನಡುವೆ ಗೊತ್ತು ಗೊತ್ತಿಲ್ಲದೆ ಒಂಥರ ಸಲಿಗೆ ಬೆಳೀತಾ ಇತ್ತು. ಆದರೆ ಇಬ್ಬರು ನಮ್ಮ ಸುಪರ್ದಿಯಲ್ಲಿ ನಾವು ಇದ್ದೆವು. ಕೊನೆಗೆ ಒಂದು ದಿನ ಹೊರಗಡೆ ಜೋರಾಗಿ ಮಳೆ ಬರ್ತಾ ಇರಬೇಕಾದರೆ ನಾನು ಅಂಗಡಿಯಿಂದ ಬಂದು ಊಟಕ್ಕೆ ಕೂತಿದ್ದೆ. ಆವಾಗ ನನಗೆ ನೀರು ತರ್ತೀನಿ ಅಂತ ಹೇಳಿ ಕಾಲು ಜಾರಿ ಬಿದ್ಲು. ನಾನು ಬೇಗನೆ ಹೋಗಿ ಅವಳನ್ನ ಎಬ್ಬಿಸೋಕೆ ಪ್ರಯತ್ನ ಪಟ್ಟೆ. ಅವಳು ನಿಧಾನವಾಗಿ ಎದ್ದು ನಿಂತರೂ ಅಡ್ಡಾಡೋಕೆ ಆಗ್ಲಿಲ್ಲ. ನಾನು ಅವಳನ್ನು ನಿಧಾನವಾಗಿ ಕರೆದುಕೊಂಡು ಬಂದು ಸೋಫಾ ಮೇಲೆ ಕೂರಿಸಿದೆ. ಆಮೇಲೆ ನಾನು ಊಟ ಮಾಡಿ ಅವರಿಗೆ ಊಟಕ್ಕೆ ಬಡಿಸಿದೆ. ಇಬ್ಬರದ್ದು ಒಮ್ಮೆಲೇ ಊಟವಾಯಿತು. ಅವರು ಏಳೋಕೆ ಪ್ರಯತ್ನ ಪಟ್ಟು ಮತ್ತೆ ಸೋಫಾ ಮೇಲೆ ಕುಸಿದರು. ಆಗ ನಾನು ಇಲ್ಲೇ ಮಲ್ಕೊಳ್ಳಿ, ಪರವಾಗಿಲ್ಲ ಅಂತ ಹೇಳಿದೆ. ಆಮೇಲೆ ನಾನು ಒಳಗಡೆ ಹೋಗಿ ಬಾಂಬ್ ತಂದು ಕಾಲಿಗೆ ಹಚ್ಚೋಕೆ ಶುರು ಮಾಡಿದೆ. ಅವರು ನನ್ನನ್ನೇ ನೋಡ್ತಾ ಇದ್ದರು. ಆಮೇಲೆ ನಾನು ಸ್ವಲ್ಪ ಮೇಲೆ ಏರಿಸಿ ಹಚ್ಚೋಕೆ ಶುರು ಮಾಡಿದೆ. ಅವರು ಪರವಾಗಿಲ್ಲ ಬಿಡು ಎನ್ನುತ್ತಾ ಇದ್ದರು. ನಾನು ಸುಮ್ಮನೆ ಇರಿ, ಏನು ಆಗೋಲ್ಲ, ನನಗೆ ಹುಷಾರಿಲ್ಲ ಅಂದ್ರೆ ನೀವೇ ಎಲ್ಲ ಮಾಡ್ತೀರಾ ಅಂತ ಹೇಳ್ತಾ ಇದ್ದೆ. ಅವರು ಬಿಡು ಬಿಡು ಎನ್ನುತ್ತಾ ಕಾಲು ಮೇಲೆತ್ತಿದರು. ನನಗೆ ಒಳಗಡೆ ಅದರ ದರ್ಶನವಾಯಿತು. ನಾನು ಒಂದು ಕ್ಷಣ ಶಾಕ್ ಆದೆ. ಅವರು ಬಾಮ್ ಕಾಲಿಗೆ ಹಚ್ಚು, ಎಲ್ಲಿ ನೋಡ್ತಾ ಇದ್ದೀಯಾ ಅಂತ ಹೇಳಿದ್ಲು. ನಾನು ಸರಿ ಅಂತ ಹೇಳಿ ಕಾಲಿಗೆ ಬಾಮ್ ಹಚ್ಚಿದೆ. ಆದರೆ ನನಗೆ ಅದು ಕಾಣ್ತಾನೇ ಇತ್ತು. ಅವರು ಸುಮ್ಮನೆ ಇದ್ದರು. ಕೊನೆಗೆ ಅವರು, ನಾನು ಇವತ್ತು ನಿನ್ನ ರೂಮಿನಲ್ಲಿ ರೆಸ್ಟ್ ಮಾಡ್ತೀನಿ, ಕಾಲು ಬೇರೆ ನೋಯ್ತಾ ಇದೆ, ರಾತ್ರಿ ಏನಾದ್ರೂ ಬೇಕಾದ್ರೆ ಕಷ್ಟ ಅಂತ ಹೇಳಿದ್ರು. ನಾನು ಸರಿ ಹೇಳಿ ಅವರನ್ನು ಒಳಗಡೆ ಮಲಗಿಸಿ ನಾನು ಹೊರಗಡೆ ಬಂದು ಮಲಗಿದೆ. ಆವಾಗ ಅವರು ಮತ್ತೆ ನನ್ನ ಕರೆದು, ಅದೇಕೆ ಅಲ್ಲಿ ಮಲಗಿದೆಯಾ, ಏನಾಯ್ತು, ಇಲ್ಲೇ ನಿನ್ನ ಜಾಗದಲ್ಲೇ ಮಲಗು ಅಂದ್ರು. ನಾನು ಬೇಡ ಬೇಡ, ಏನು ಆಗೋಲ್ಲ ಅಂತ ಹೇಳಿದ್ರು. ನಾನು ಸರಿ ಅಂತ ಹೇಳಿದೆ. ಹಾಗೆ 20 ನಿಮಿಷ ಆದ್ಮೇಲೆ ನಾನು ಏನೋ ವಿಚಾರ ಮಾಡ್ತಾ ಇದ್ದಾಗ ಚಿಕ್ಕಮ್ಮ, ಅದು ಹಾಗೆ ಮೊದಲಿಗೆ ಸ್ವಲ್ಪ ಭಯ, ಹಿಂಜರಿಕೆ ಆಗುತ್ತೆ, ಅದರ ಜೊತೆಗೆ ಸಂಕೋಚ ಕೂಡ ಆಗುತ್ತೆ, ಏನೇನೋ ವಿಚಾರ ಬರ್ತವೆ ಇರ್ತವೆ. ಧೈರ್ಯ ಮಾಡಿ ಒಂದು ಹೆಜ್ಜೆ ಮುಂದೆ ಇಡು, ನೀನು ಮುಂದೆ ಆಗುವುದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ ಅಂತ ಹೇಳಿದ್ಲು. ನನಗೆ ಆ ಮಾತಿನ ಅರ್ಥ ಆಗಲಿಲ್ಲ. ನೀವು ಏನು ಹೇಳ್ತಾ ಇದ್ದೀರಾ ಎಂದಾಗ, ಏನು ಗೊತ್ತಿಲ್ಲದವಂತೆ ನಟಿಸಬೇಡ, ನನಗೆ ಎಲ್ಲವೂ ಗೊತ್ತು, ನೀನು ನನ್ನನ್ನು ಕದ್ದು ನೋಡುವುದು ನನಗೆ ಗೊತ್ತಿದೆ. ಆದರೆ ನಾನು ಸುಮ್ಮನಿದ್ದೆ. ಇವತ್ತು ನನ್ನ ನೋಡಿದ ಮೇಲೆ ಇದನ್ನು ಮುಚ್ಚಿಟ್ಟರೆ ಏನು ಉಪಯೋಗವಿಲ್ಲ, ನೀನು ಕೂಡ ದೊಡ್ಡವನಾಗಿ ಬಿಟ್ಟಿದೀಯಾ ಎಂದು ಹೇಳಿದ್ರು. ನನಗೆ ಅವಾಗ ಅವರ ಮಾತಿನ ಅರ್ಥವಾಗಿ ಅವರ ಹಿಂದಿನ ಎಲ್ಲ ಕತೆಗಳು ನೆನಪಿಗೆ ಬಂದವು. ಪಿಯುಸಿಯಲ್ಲಿ ಒಂದು ದಿನ ನಡೆದ ಘಟನೆ, ಆಮೇಲೆ ಫ್ಯಾನ್ ರಿಪೇರಿ ನೆಪ, ಆಮೇಲೆ ಬೇರೆ ಏರಿಯಾದಲ್ಲಿ ಹೋಗಿದ್ದು ಎಲ್ಲ ನೆನಪಿಗೆ ಬಂತು. ಆಗ ನಾನು ಸುಮ್ಮನಿದ್ದೆ. ಕೊನೆಗೆ ಅವಳು ನನಗೆ ಸುಖ ನೀಡಿದಳು. ನನಗೂ ಏನು ಮಾಡಬೇಕೆಂದು ಗೊತ್ತಾಗದೆ ಆ ಪರಿಸ್ಥಿತಿಗೆ ತಕ್ಕಂತೆ ವರ್ತಿಸಿದೆ. ಆಮೇಲೆ ನಾನು ಚೆನ್ನಾಗಿ ನಿದ್ದೆ ಮಾಡಿದೆ. ಮರುದಿನ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಬಂದು ರೆಸ್ಟ್ ಮಾಡಿಸಿದೆ. ಆಮೇಲೆ ಅವಳಿಗೆ ಆ ಬಗ್ಗೆ ಕೇಳಿದಾಗ ಅವಳು, ಆಗೋದೆಲ್ಲ ಒಳ್ಳೆಯದಕ್ಕೆ, ಇಷ್ಟು ದಿನ ನಾನು ಹೊರಗಡೆ ಹೋಗ್ತಾ ಇದ್ದೆ, ಆದರೆ ಇವಾಗ ಅದು ಮನೇಲಿ ಸಿಗುತ್ತೆ ಅಂತ ಅಂದ್ರೆ ನಾನೆಲ್ಲಿ ಹೋಗೋಲ್ಲ, ಈ ವಿಷಯ ಯಾರಿಗೂ ಹೇಳ್ಬೇಡ, ಲತಾಗೆ ಗೊತ್ತಾದ್ರೆ ಇಬ್ಬರಿಗೂ ಕಷ್ಟ, ನನ್ನಿಂದಾಗಿ ನಿನಗೂ ತೊಂದರೆ ಆಗುತ್ತೆ ಅಂತ ಹೇಳಿದಳು. ನಾನು ಸರಿ ಅಂತ ತಲೆಯಾಡಿಸಿ ಮತ್ತೆ ಆ ದಿನ ಸುಖ ಅನುಭವಿಸಿದೆ. ಇದಾದ ನಂತರ ನಾನು ಲತಾ ಮನೆಗೆ ಬರುವರೆಗೂ ಆಟ ಆಡ್ತಾನೆ ಇದ್ದೆ. ಫ್ರೆಂಡ್ಸ್ ಇದ್ದೆ. ಫ್ರೆಂಡ್ಸ್, ನನ್ನ ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.